Hello friends, welcome back to my channel Lekha Priya's Namaste Multipurpose channel. ಏನಿವತ್ತು ಇವತ್ತು ಲೊಕೇಶನ್ ಚೇಂಜ್ ಇದೆಯಲ್ಲ, ಇವ್ರ ಮನೆಗೆ ಮೇಲ್ಗಡೆ, that means first ಫ್ಲೋರಲ್ಲಿ ಇರೋದಂತ ನಿಮ್ಗೆ ಗೊತ್ತಲ್ವಾ? ಇಲ್ಲಿ ಬಂದು ಇವತ್ತು ಸ್ಟಾರ್ಟ್ ಮಾಡಿದಾರಲ್ಲ ಬ್ಲಾಗ್ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಎಸ್, ಸ್ವಲ್ಪ ಏನೋ ಚೂರು ಚೂರು ಚೇಂಜಸ್ ಮಾಡಿದ್ದೀನಿ ಮನೇಲಿ. ಸೊ ಅದನ್ನ ನಿಮ್ಮ ಜೊತೆ ಯಾಕೆ ಶೇರ್ ಮಾಡಬಾರ್ದು ಅಂತ ಅನಿಸ್ತು. ಸೊ ಶೇರ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕಿಂತ ಮುಂಚೆ ನನ್ನ ಮಗನಿಗೆ ಸ್ವಲ್ಪ ಯಾಕೆ ಸ್ನ್ಯಾಕ್ಸ್ ಮಾಡಿಕೊಟ್ಟು ಹೋಗಬಾರ್ದು, ಮತ್ತು ಅವ್ನು ನನಗೆ ಹಸಿವು ಅಂತ ಕರೆಯಲ್ಲ, ಡಿಸ್ಟರ್ಬೆನ್ಸ್ ಆಗಲ್ಲ, ನಾನು ರಿಲ್ಯಾಕ್ಸ್ ಆಗಿ ನನ್ನ ಕೆಲಸ ನಾನು ಮುಗಿಸ್ಕೋಬೋದು ಅಂತ ಅಂದ್ಕೊಂಡು ಇವತ್ತು ನಾನು ನಿಮಗೆ ಒಂದು ಹೊಸ ರೆಸಿಪಿ, ಹೊಸ ಅಂತಂದರೆ ಸ್ವಲ್ಪ ರಿನೋವೇಷನ್ ಮಾಡಿ ಟೇಸ್ಟಿಯಾಗಿ ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಯಾವುದು ಅಂದರೆ ಮಯೋನೀಸ್ ಎಗ್ ಚಪಾತಿ ಅಥವಾ ಮಯೋನೀಸ್ ಎಗ್ ಪರೋಟ ಅಂತಲೂ ಅನ್ಕೋಬೋದು. ಇದಕ್ಕೆ ನಾನು ಎಗ್ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುವಂತಹ ರೆಸಿಪಿ, ಖಂಡಿತವಾಗಿ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಚಿಕ್ಕ ಸೈಜ್ ನೀರುಳ್ಳಿ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡ್ಮೇಲೆ ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನಿಮಗೆ ನೀರುಳ್ಳಿ ಸ್ವಲ್ಪ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಹಾಕ್ಕೋಬೋದು, ನೋ ಪ್ರಾಬ್ಲಮ್. ನೆಕ್ಸ್ಟ್ ಇದಕ್ಕೆ hero of our recipe mayonnaise. Yes, ನಾನು ಯೂಸ್ ಮಾಡ್ತಾ ಇರೋದು ವೆಜ್ ಮಯೋನೀಸ್ ಯೂಸ್ ಮಾಡಿಕೊಂಡು ಇವತ್ತಿನ ಈ ರೆಸಿಪಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿ ಅನಿಸುತ್ತೆ ಫ್ರೆಂಡ್ಸ್, ನೀವು ಒಂದು ಸಾರಿ ಟ್ರೈ ಮಾಡಿ, ರಿಯಲಿ you love it. ಮೂರು ಎಗ್ಗಳಿಗೆ ನಾನು ಎರಡು ಸ್ಪೂನ್ ಮಯೋನೀಸ್ ಹಾಕ್ಕೊಂಡು ಈ ರೀತಿ ನಾನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನೋಡಿ, ಆಲ್ಮೋಸ್ಟ್ ನಮ್ಮ ಮಯೋನೀಸ್ ಹಾಗೂ ಎಗ್ ಮತ್ತು ನೀರುಳ್ಳಿ ರುಚಿಗೆ ತಕ್ಕಷ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಬೇಡ, ಒಂದು ಪಿಂಚ್ ಉಪ್ಪು ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ಮಯೋನೀಸಲ್ಲಿ ಮತ್ತು ಎಗ್ಗಲ್ಲಿ ಉಪ್ಪಿನಂಶ ಇರುತ್ತೆ. ನೆಕ್ಸ್ಟ್ ನಾನೀಗ ಚಪಾತಿನ ಮಾಡಿಕೊಂಡು ಈ ರೀತಿ ತವ ಮೇಲೆ ಹಾಕ್ತಾಯಿದ್ದೀನಿ. ಇದನ್ನ ನೀವು ಒಂದು ಕಡೆ ಮಾತ್ರ ಚೆನ್ನಾಗಿ ಚಪಾತಿನ ಸುಟ್ಕೋಬೇಕು. ನೋಡಿ, ಒಂದು ಕಡೆ ನಾನು ಆಯಿಲ್ನ ಗ್ರೀಸಿಂಗ್ ಮಾಡ್ಕೊಡ್ತಾ ಇದ್ದೀನಿ. ಗ್ರೀಸಿಂಗ್ ಮಾಡ್ಕೊಂಡು ಅದಾದ ನಂತರ ಈ ರೀತಿ ಫ್ಲಿಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಮ್ಮ ಎಗ್ ಮಯೋನೀಸ್ ನೀರುಳ್ಳಿ ಮಿಶ್ರಣ ಏನಿತ್ತು ಅದನ್ನು ನಾನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪ್ರೆಡ್ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೆ ಮತ್ತು ಒಂದರಿಂದ ಎರಡು ಸ್ಪೂನ್ ಆಯಿಲ್ ಹಾಕ್ಕೋಬೇಕು. ಈ ರೀತಿ ಪ್ರೆಸ್ ಮಾಡಿ ಮಾಡಿ ಹಾಕ್ಕೊಂಡಿರುವಂತಹ ನಮ್ಮ ಎಗ್ ಮಿಶ್ರಣ ಏನಿದೆ ಅದನ್ನ ಚೆನ್ನಾಗಿ ನಾವು ಬೇಯಿಸ್ಕೋಬೇಕು. ನಿಧಾನಕ್ಕೆ ನಾನು ಎತ್ತಾ ಇದ್ದೀನಿ, ನೋಡ್ಕೊಳ್ಳಿ.
ಎಷ್ಟು ಚೆನ್ನಾಗಿ ಇದೆಲ್ಲ ಕರೆಕ್ಟಾಗಿ ಬಂದಿದೆ. ಇದಕ್ಕೆ ನಾನೀಗ ಮತ್ತೆ ಮಯೋನೀಸ್ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಮತ್ತು ಟೇಸ್ಟ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ಓಕೆ, ಲೈಟಾಗಿ ಮಯೋನೀಸ್ನೆಲ್ಲ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಆಗೋಯ್ತು ನಮ್ಮ ಆಮ್ಲೆಟ್ ಮಯೋನೀಸ್ ಅಥವಾ ಮಯೋನೀಸ್ ಎಗ್ ಪರೋಠ. ಈಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಹ್ಞೂ ತುಂಬ ಸೂಪರ್ಬಾಗಿದೆ ಫ್ರೆಂಡ್ಸ್. ಇದನ್ನ ನೀವು ಬೇಕಾದರೆ ಸಾಸ್ ಜೊತೆ ಬೇಕಾದ್ರೆ ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗೇ ತಿನ್ಬೋದು, ಸೂಪರ್ಬ್ ಆಗಿರುವಂಥ ಟೇಸ್ಟ್ ಸಿಗುತ್ತೆ. ಒಂದು ಸಾರಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನು ಮರಿಬೇಡಿ. ಈ ಕಡೆ ಇನ್ನೂ ಉಳಿದಿರುವಂತಹ ಮಿಶ್ರಣದಲ್ಲಿ ನಾನು ಇನ್ನು ಚಪಾತಿ ಮಾಡೋದಿತ್ತು, ಬಟ್ ಇದರಲ್ಲಿ ಡೈರೆಕ್ಟಾಗಿ ನಾನು ಆಮ್ಲೆಟ್ ಕೂಡ ಹಾಕೋಬಹುದು ಅನ್ನೋ ಒಂದು ಇನ್ನೊಂದು ಐಡಿಯಾನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಚಪಾತಿ ಜೊತೆಗೆ ಅಷ್ಟೇ ಅಲ್ಲ, ನೀವು ಜಸ್ಟ್ ಆಮ್ಲೆಟ್ ಈ ಮಿಶ್ರಣವನ್ನು ಆಮ್ಲೆಟ್ ರೀತಿ ಹಾಕಿ ಬೇಕಾದರೆ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿ ಅನಿಸುತ್ತೆ. ನಾನು ಜಸ್ಟ್ ತವಾ ಮೇಲೆ ಡೈರೆಕ್ಟಾಗಿ ಈ ಮಿಶ್ರಣವನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ಆಯಿಲ್ ಹಾಕ್ಕೊಂಡು. ನೆಕ್ಸ್ಟ್ ಇದು ಬೆಂದ ನಂತರ ನಾನು ಫ್ಲಿಪ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಎರಡು ಕಡೆ ಆಮ್ಲೆಟ್ ಯಾವ ರೀತಿ ಮಾಡ್ತೀವೋ ಆ ರೀತಿ ಮಾಡಿಕೊಂಡು ಇದನ್ನ ಟೇಸ್ಟ್ ಮಾಡಿ. ಬೇಳೆ ಸಾಂಬಾರು ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ಯೂಸ್ ನೀವು ಇದನ್ನ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸೋದು, ಅದನ್ನು ಮರಿಬೇಡಿ. ಸೊ ಇದನ್ನ ನಾನು ಆಶು ಕೂಡ ಮಾಡಿಕೊಟ್ಟೆ, ಅಮ್ಮಂಗೆ ಆಮ್ಲೆಟ್ ಮಾಡಿಕೊಟ್ಟೆ, ಆಶುಗೆ ಪರೋಟ ಮಾಡಿಕೊಟ್ಟೆ. ತುಂಬಾ ಇಷ್ಟಪಟ್ಟು ತಿಂದರು ಇಬ್ಬರೂ. ಆ ಟೇಸ್ಟ್ ಒಂದು ರೀತಿ ಡಿಫ್ರೆಂಟಾಗಿರುವಂಥ ಟೇಸ್ಟ್, ಮಯೋನೀಸ್ ಟೇಸ್ಟ್ ಹಾಗೂ ಎಗ್ ಟೇಸ್ಟ್ ತುಂಬಾ ಎನ್ಹ್ಯಾನ್ಸ್ ಆಗ್ತಿತ್ತು. ಸೊ ಅವರಿಗೆಲ್ಲ ಕೊಟ್ಟು ನಾನು ಮೇಲ್ಗಡೆ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನ ಕೂಡ ನಿಮ್ಮ ಜೊತೆಗೆ ಯಾಕೆ ಶೇರ್ ಮಾಡಬಾರ್ದು, ಒಂದು ಹೊಸ ಫ್ಯಾಮಿಲಿ ಮೆಂಬರ್ ರೀತಿಯೇ ಬಂದಿದೆ ಅಂತಂದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನಾನು ಮೇಲ್ಗಡೆ ಬಂದೆ. ಬನ್ನಿ ಹಾಗಾದರೆ ಮೇಲ್ಗಡೆ ಹೋಗೋಣ, that means first ಫ್ಲೋರಿಗೆ. ಸ್ವಲ್ಪ ಏನೋ ಚೂರು ಚೂರು ಚೇಂಜಸ್ ಮಾಡಿದ್ದೀನಿ ಮನೇಲಿ. ಸೊ ಅದನ್ನ ನಿಮ್ಮ ಜೊತೆ ಯಾಕೆ ಶೇರ್ ಮಾಡಬಾರ್ದು ಅಂತ ಅನಿಸ್ತು, ಸೊ ಶೇರ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಇದು ನೋಡಿ, ನಿಮಗೇನೋ ತೋರಿಸ್ತಾ ಇದ್ದೀನಿ. ಇದು ಕೀ ಕೀ ಇದರಲ್ಲಿ ಒಂದು ಸ್ಪೆಷಾಲಿಟಿ ಅಂತ ಯೋಚನೆ ಮಾಡ್ತಿರ್ಬೋದು. ಸ್ಪೆಷಾಲಿಟಿ ಇದೆ. ಅದೇನು ಅಂದರೆ, ನಾನು ನನ್ನ ಮಗನಿಗೆ ಮತ್ತು ನನ್ನ ಯೂಸ್ಗೆ ಅಂತ ಒಂದು ಹೊಸ ಗೋಡ್ರೇಜ್ ಬೀರು ಕೊಂಡ್ಕೊಂಡೆ. ಚಿಕ್ಕದಿತ್ತು ನನ್ನ ಮಗಂದು ವಾರ್ಡ್ರೋಬ್ ಟೈಪ್ ಚಿಕ್ಕದಿತ್ತು, ಅದರಲ್ಲಿ ಒಂದು ಬಟ್ಟೆಗಳೆಲ್ಲ ಸಾಲದೆ ಬರ್ತಾಯಿತ್ತು. ಸೊ ನನ್ನ ಯೂಸ್ಗೂ ನನ್ನ ಕೆಲವು ಸಿಲ್ಕ್ ಸ್ಯಾರೀಸ್ ಎಲ್ಲ ಎಲ್ಲ ಜಸ್ಟ್ ಹಾಗೆ ಅನ್ಆರ್ಗನೈಸ್ಡಾಗಿ ಬಿದ್ದುಬಿಟ್ಟಿತ್ತು. ಸೊ ಎಲ್ಲ ಒಂದು ಕಡೆ ಎಲ್ಲ ಕರೆಕ್ಟಾಗಿ ಇಡಬೇಕು, ಕರೆಕ್ಟಾಗಿ ಅದೆಲ್ಲ ಪ್ಯಾಕ್ ಮಾಡಿ ಕರೆಕ್ಟಾಗಿ ಒಂದು ಆರ್ಗನೈಸಾಗಿ ಇಡಬೇಕು ಅಂತ ಒಂದು ಹೊಸ ಬೀರು ಕೊಂಡ್ಕೊಳ್ಳೋಣ ಅಂತ ಯೋಚನೆ ಮಾಡಿ ಕೊಂಡ್ಕೊಂಡೆ ಕೂಡ. ಅದು ಫುಲ್ ಕಿಂಗ್ ಸೈಜ್ ಬೀರು ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಅದು ಕೂಡ ನಾನು if possible ನಾನು ನಿಮ್ಮ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ, ಅದು ಎಷ್ಟು ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ. ಮತ್ತು ಕೆಳಗಡೆ ಇದ್ದಿದ್ದು ಆ ಬೀರು ನಾನು ಮೇಲ್ಗಡೆ ತೊಗೊಂಬಂದೆ. ಯಾಕಂದರೆ ಆಶು ಅವ್ರ ಪಪ್ಪಂದು ಎಲ್ಲ ಬಟ್ಟೆಗಳೆಲ್ಲ ಹಾಗಾಗಿ ಕೆಲವೆಲ್ಲ ಒಳ್ಳೊಳ್ಳೆವೆಲ್ಲ ಜಸ್ಟ್ ಹಾಗೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಇಟ್ಬಿಡ್ತಾಯಿದ್ರು. ನನಗಂತೂ ಎತ್ತಿಟ್ಟು ಎತ್ತಿಟ್ಟು ಸಾಕಾಗ್ಬಿಡ್ತು, ಮನೆ ತುಂಬ ಅದೇ ಅವ್ರದ್ದೇ ಆಗ್ಬಿಟ್ಟಿತ್ತು ಬಟ್ಟೆಗಳು. ಸೊ ಇದೆ, ಬಟ್ ಕೆಲವೆಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾನೆ ಇರುತ್ತಲ್ವ, ಹಬ್ಬಕ್ಕೆ ಬರ್ತ್ಡೇಸ್ಗೆ ಅಂತಲೇ ಅಲ್ಲ, ಯಾವಾಗ ನನಗೆ ಕಣ್ಣಿಗೆ ಕಂಡಿದ್ದೆಲ್ಲ ನಾನು ತೊಗೊಂಬರ್ತಿರ್ತೀನಿ ಅವ್ರದ್ದೇ, ನನ್ನ ಮಗನಿಗೆ ಅವ್ರ ಅಪ್ಪನಿಗೆ. ಸೊ ಹೀಗಾಗಿ ಸ್ವಲ್ಪ ಕಲೆಕ್ಷನ್ಸ್ ಜಾಸ್ತಿ ಆಗಿದ್ರಿಂದ ಅದು ಸಾಲದೆ ಬರ್ತಾಯಿತ್ತು. ಸೊ ಆ ಬೀರುನ ಕೆಳಗಡೆ ಆಶು ಬೀರು ಮೇಲ್ಗಡೆ ತೊಗೊಂಬಂದೆ, ನಿಮ್ಗೆ ತೋರಿಸ್ತೀನಿ ಬನ್ನಿ. ಲೈಟ್ಸ್ ಆನ್ ಮಾಡೋಣ. ಸೊ ಇದೇ ಬೀರು ನೋಡಿ, ಇದು ಈ ಬೀರು ಈ ಬೀರು ನಾನು ತೊಗೊಂಬಂದೆ. ಇದು ಆಲ್ರೆಡಿ ಇದ್ದೇ ಇತ್ತು, ನಿಮಗೆ ಗೊತ್ತು. ಹಿಂದಿನ ವ್ಲಾಗ್ಸ್ ನೋಡಿದ್ರೆ ಈ ಬೀರು ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಇದಿತ್ತು, ಇದು ನನ್ನ ಕ್ಲಾತ್ಸ್ ಎಲ್ಲ ಇಟ್ಕೊಂಡಿದ್ದೀನಿ, ನಂದೆಲ್ಲ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಪಾರ್ಟ್ ಅವ್ರ ಅಪ್ಪಂಗೂ ಕೊಟ್ಟಿದ್ದೀನಿ, ಬಟ್ ಅದು ಒಳಗಡೆ ಬೆಡ್ರೂಮಲ್ಲಿ ಕೂಡ ಒಂದು ವಾರ್ಡ್ರೋಬ್ ಇದೆ, ಅಲ್ಲೂ ಇಟ್ಕೊಂಡಿದ್ದಾರೆ, ಬಟ್ ಸಾಲದೆ ಬರುತ್ತೆ. ಸೊ ನೀವು ನೋಡ್ಬೋದು, ಇದು ಬ್ಯಾಗಲ್ಲೆಲ್ಲ ಇಟ್ಬಿಟ್ಟಿದ್ದಾರೆ ಅವ್ರ ಬಟ್ಟೆಗಳನ್ನ, ಇಂಥ ಬ್ಯಾಗ್ಗಳೆಲ್ಲ ಇಟ್ಬಿಟ್ಟಿದ್ದಾರೆ. ಕೆಲವು ಜಸ್ಟ್ ಅನ್ಆರ್ಗನೈಸ್ಡಾಗಿ ಕಾಣುತ್ತೆ ಮನೆ. I can't bear that, ನಂಗೆ ಕ್ಲೀನಾಗಿರಬೇಕು. ಸೊ ಇದನ್ನ ಇಲ್ಲಿ ತೊಗೊಂಬಂದೆ. ಸೊ ಇದರಲ್ಲಿ ಅವರು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಆ್ಯಂಡ್ then ತುಂಬ ತುಂಬ ಬೆಲೆ ಬಾಳುವಂತಹ ಜುಬ್ಬ ಪೈಜಾಮ, that is kurti ಮತ್ತು ಪೈಜಾಮ ಅದೆಲ್ಲ ಇಡಬಹುದು. ವೈಟ್ ಆ್ಯಂಡ್ ವೈಟ್ ಕ್ಲಾತ್ಸ್ ಜಾಸ್ತಿ ಅವ್ರು ವೇರ್ ಮಾಡೋದು, ಅದನ್ನೂ ಇಡ್ಬೋದು ಅಂತ ಇದನ್ನ ಇಲ್ಲಿ ತೊಗೊಂಬರೋಣ ಅಂತ ಯೋಚನೆ ಮಾಡಿ ಇಲ್ಲಿ ನಾನು ಎಲ್ಲ ಶಿಫ್ಟ್ ಮಾಡಿದೆ. ಸೊ ಈಗ ಕೆಲಸ ತುಂಬ ಇದೆ. ಅವರಂತೂ ಮನೇಲಿಲ್ಲ, ಅವರು ಹೊರಗಡೆ ಹೋಗಿದ್ದಾರೆ, ಬೆಂಗಳೂರು ಹೋಗಿದ್ದಾರೆ. ಸೊ ಅವ್ರು ಇಲ್ದಾಗಲೇ ನಾನು ಆರಾಮಾಗಿ ಕೆಲಸ ಮಾಡ್ಬೋದು. ಯಾಕಂದರೆ ಅದು ಅದು ಇಲ್ಲಿ ಇಡಬೇಡ, ಇದರಲ್ಲಿ ಇಡಬೇಡ ಅಂತ ಜಸ್ಟ್. ಸೊ ನನ್ನ ಐಡಿಯಾ ಪ್ರಕಾರ, ನನ್ನ ಒಂದು will and wish ಪ್ರಕಾರ ಅವ್ರ ಬಟ್ಟೆಗಳೆಲ್ಲ ಇದರಲ್ಲಿ ಆರ್ಗನೈಸ್ ಮಾಡಿಬಿಡ್ತೀವಿ. ಕೆಲವು ಅಕಸ್ಮಾತ್ ಜಾಗ ಉಳಿತು ಅಂದರೆ ನನ್ನ ಕೆಲವು ಸಿಲ್ಕ್ ಸ್ಯಾರೀಸ್ ಕೂಡ ಇದರಲ್ಲಿ ಇಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಲೇಟೆಸ್ಟ್ ಏನಾಗುತ್ತೆ ಅಂತ. ಸೊ ಬನ್ನಿ ಹಾಗಾದರೆ ಯಾವ ರೀತಿ ನಾನು ಅವರ ಬಟ್ಟೆಗಳನ್ನೆಲ್ಲ ಆರ್ಗನೈಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಹೋಗಿ ಫಸ್ಟು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು. ಎಸ್, ವಾಷ್ ನಂದು ಕೆಲವು ಟಾಪ್ಸ್ ಎಲ್ಲ ಇದೆ, ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನು ಹಾಕಬೇಕು. ನೋಡಿ ನೋಡಿ ನೋಡಿ, ಅವರವೂ ಇದೆ, ನಂದು ಇದೆ. ಸೊ ಇದನ್ನೆಲ್ಲ ಮುಗಿದ ಮೇಲೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ ಮೇಲೆ ಆಮೇಲೆ ಬೇಕಾದರೆ we can organise the his clothes, his shirts, pyjamas, kurtis, pants ಎಲ್ಲ ಆರ್ಗನೈಸ್ ಮಾಡ್ಬೋದು.
So okay friends, be with me, keep on watching. ನೀವು ನೋಡ್ತಾ ಇದ್ದೀರಾ Lekha Priya's Namaste multipurpose channel. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ತುಂಬ ಯೂಸ್ಫುಲ್ ಆಗಿರುವಂತಹ tips and tricks and hacks and lifestyle, ನನ್ನ ಲೈಫ್ ಸ್ಟೈಲ್, ನನ್ನ ಡೈಲಿ ಬ್ಲಾಗ್ ಲೈಫ್ ಸ್ಟೈಲಲ್ಲಿ ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಆನ್ಲೈನ್ ಗ್ರಾಮರ್ ಕ್ಲಾಸಸ್ ಕೂಡ ಇದೆ, ಅದನ್ನು ಕೂಡ ನೀವು ಫಾಲೋಅಪ್ ಮಾಡಿ. ಇದೇ ಚಾನಲಲ್ಲಿ ನಾನು ಆಲ್ಟರ್ನೇಟಿವ್ ಡೇಸಲ್ಲಿ ರಾತ್ರಿ ಸರಿಯಾಗಿ ಎಂಟು ಗಂಟೆಗೆ ಕ್ಲಾಸಸ್ ಕೂಡ ತೊಗೊಳ್ತೀನಿ. ಅದನ್ನು ಕೂಡ ನೀವು ಜಾಯ್ನ್ ಆಗಿ ನೀವು ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಬರ್ತೀನಿ. Keep on watching. ಮೇಲ್ಗಡೆ ಮನೆಯಲ್ಲಿ ಆಶರ್ ಪಪ್ಪನ ಒಂದು ಕ್ಲಾತ್ಸ್ ಎಲ್ಲ ವಾಶ್ ಮಾಡಲಿಕ್ಕೆ ವಾಷಿಂಗ್ ಮಿಷಿನ್ಗೆ ಹಾಗೂ ನನ್ನ ತುಂಬ ಒಳ್ಳೊಳ್ಳೆ ಕುರ್ತೀಸ್ ಎಲ್ಲ ನಂದು ಇರುತ್ತಲ್ವ, ಅದನ್ನ ವಾಶ್ ಮಾಡೋಕ್ಕೆ ನಾನು ಈ ರೀತಿ ಲಿಕ್ವಿಡ್ ಡಿಟರ್ಜೆಂಟ್ನ ಯೂಸ್ ಮಾಡೋದು. ಇದು ಬಾಷ್ ಅಂತ ತುಂಬಾ ಅಫೋರ್ಡಬಲ್ ಹಾಗೂ ತುಂಬಾ ಒಂದು ರೀತಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಒಳ್ಳೆ ಬಟ್ಟೆ ಕೂಡ ತುಂಬಾ ಏನು ಕಲರ್ ಹೋಗೋದು, ತುಂಬ ಹಾರ್ಶ್ ಆಗ ಆಗಿರುವಂತಹ ಕಾಂಬಿನೇಷನ್ ಇದರಲ್ಲಿ ಏನೂ ಇಲ್ಲ. ಸೊ ಇದನ್ನ ನಾನು ಯೂಸ್ ಮಾಡೋದು. ಇದು ಒಂದು ಲೀಟರ್ಗೆ ಟೂ ನೈಂಟಿ ರುಪೀಸ್ ಅಷ್ಟೇ. ನಿಜವಾಗ್ಲೂ ಖಂಡಿತವಾಗಿಯೂ ಅಫೋರ್ಡಬಲ್ ಆಗುತ್ತೆ. ಆ್ಯಂಡ್ then ನಾವು ನೋಡಿಕೊಂಡು ಒಂದು ಜಸ್ಟ್ ಒಂದು ಕ್ಯಾಪ್ ಒಂದು ಕ್ಯಾಪ್ ಹಾಕ್ಬಿಟ್ರೆ ಸಾಕು. ನಿಯರ್ಲಿ ಒಂದು ನಿಯರ್ಲಿ ಒಂದು ಏಯ್ಟ್ ಟು ನೈನ್ ಕ್ಲೋತ್ಸ್ ಅಂತೂ ಒಗೆದೇ ಹೋಗುತ್ತೆ. ಓಕೆ, ತುಂಬ ಅಫೋರ್ಡಬಲ್. ಸೊ ಸೊ ನಾನು ಲಿಕ್ವಿಡ್ ಡಿಟರ್ಜೆಂಟ್ನ ಯೂಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಕಂಫರ್ಟ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಹ್ಞೂ ನೋಡಿ, ವಾಷಿಂಗ್ ಮಿಷಿನ್ ಹಾಕಿದ್ದಂತೂ ಆಯಿತು. ನೋಡಿ, ರನ್ ಆಗ್ತಾ ಇದ್ದೀನಿ, ಕಾಣ್ತಾ ಇರ್ಬೋದು. ಇದಾಗೋಷ್ಟೊತ್ತಿಗೆ ನಾನು ಅವ್ರ ಬಟ್ಟೆಗಳನ್ನೆಲ್ಲ ಆರ್ಗನೈಸ್ ಮಾಡಿ ಇಟ್ಬಿಡ್ಬೋದು. ಸೊ ಕೆಲಸ ಮ್ಯಾನೇಜ್ಮೆಂಟ್ ಮಾಡೋದು ಯಾವ ರೀತಿ, ಮ್ಯಾನೇಜ್ ಮಾಡೋದು ಯಾವ ರೀತಿ ಅನ್ನೋದು ಈ ರೀತಿ ಒಂದು ಚಿಕ್ಕ ಟಿಪ್ ನಿಮ್ಗೆ ಕೊಟ್ಟ ಹಾಗಾಗುತ್ತೆ ಅಂತ ಅಂದ್ಕೊಳ್ತೀನಿ. ಇದಾಗೋಷ್ಟೊತ್ತಿಗೆ ಅದಾಗ್ಬಿಡುತ್ತೆ. ಆ ಕಡೆ ಬಟ್ಟೆ ಒಣಗಾಕಿ ನಾನು ಆರಾಮಾಗ್ಬಿಡ್ಬೋದು. ಸ್ವಲ್ಪ ರೆಸ್ಟ್ ಕೂಡ ಮಾಡಬೇಕು, ಯಾಕಂದರೆ ನಾನು ಮೆಡಿಕೇಷನಲ್ಲಿದ್ದೀನಿ. So I have to take some rest. Okay, so ಬನ್ನಿ ಹಾಗಾದರೆ ಕೀ ಅಲ್ಲೇ ಬಿಟ್ಟಿದ್ದೀನಿ, ಕೀ ತಗೊಂಡು ನಮ್ಮ ಕೆಲಸವನ್ನು ನಾನು ಸ್ಟಾರ್ಟ್ ಮಾಡ್ಕೊಂಬಿಡೋಣ.
ಓಕೆ, ಈ ಬೀರು ಪುಟ್ಟ ಬೀರು, ನಾನು ಮದುವೆ ಆದಾಗ ನನ್ನ ಬ್ರದರ್ ನನಗೆ ಗಿಫ್ಟ್ ಕೊಟ್ಟಂತಹ ಬೀರು ಇದು. ತುಂಬ ಮೆಮೊರೀಸ್ ಇದೆ. ಇದು ಬೆಂಗಳೂರಿಗೆ, ಚಿತ್ರದುರ್ಗಕ್ಕೆ ತುಂಬ ಓಡಾಡಿಸ್ಬಿಟ್ಟಿದ್ದೀವಿ ಬೀರುನ. ಬಟ್ ಅಟ್ ಅಟ್ ಎನಿ ಕಾಸ್ಟ್ ಈ ಬೀರುನ ನಾನು ಅವ್ರು ಇವ್ರಿಗೆ ಕೊಟ್ಬಿಡೋದು ಸಾಕು, ಮನೇಲಿ ಜಾಗ ಇಲ್ಲ ಅಂತ ಅನ್ನೋಕ್ಕೆ ಆ ಒಂದು ಐಡಿಯಾನೇ ಬರಲ್ಲ. ಯಾಕಂದರೆ ಇದರಲ್ಲಿ ನನ್ನ ಬ್ರದರ್ ಮೆಮೊರಿ ಇದೆ. ಓಕೆ, ಸೊ ಬನ್ನಿ ಹಾಗಾದರೆ ಆರ್ಗನೈಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಕೆಲವು ಅವರ ವೈಟ್ ಪಂಚೆಗಳಿದೆ ವಿತ್ ಶಲ್ಯ, ಅದೆಲ್ಲ ಒಂದು ಕಡೆ ಆರ್ಗನೈಸ್ ಮಾಡಿಬಿಡ್ತೀನಿ. ಫಸ್ಟ್ ಎಲ್ಲ ಫೋಲ್ಡ್ ಮಾಡ್ಕೊಂಬಿಟ್ಟು ಆಮೇಲೆ ಬೇಕಾದರೆ ಅದ್ರ ಇಟ್ಕೊಂಬಿಟ್ರೆ ಬೇಗ ಬೇಗ ಆಗ್ಬಿಡುತ್ತೆ ಕೆಲಸ. ಜೀನ್ಸು, ಜೀನ್ಸ್ ಪ್ಯಾಂಟ್ಸ್ ಎಲ್ಲ ಒಂದು ಕಡೆ ಇಟ್ಬಿಟ್ರೆ ನಿಜವಾಗ್ಲೂ ಕೆಲವು ಸರಿ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಮನೆ ತುಂಬ ಅವ್ರ ಬಟ್ಟೆಗಳೇ ಆಗ್ಬಿಟ್ಟಿದೆ. ಆ ಮನುಷ್ಯ ಸ್ವಲ್ಪನಾದರೂ ಸ್ವಲ್ಪ, ಎಸ್ I can understand ಜಾಗ ಇಲ್ಲ ಅಂತ, ಬಟ್ ಅಟ್ಲೀಸ್ಟ್ ಒಂದು ರೂಮಲ್ಲಾದರೂ ಬೆಡ್ರೂಮಲ್ಲಾದರೂ ಒಂದು ಕಡೆ ಹಾಗೆ ಇಡಬೇಕಾ ಬಟ್ಟೆಗಳನ್ನ? ಹ್ಞೂ ನೋ, ಅದನ್ನೆಲ್ಲ ಕೇಳಲೇಬೇಡಿ. ಪ್ಯಾಂಟ್ಸ್ ಎಲ್ಲ ಒಂದು ಕಡೆ ಇಟ್ಬಿಡ್ತೀನಿ. ಇದು ಕುರ್ತೀಸ್, ಇದನ್ನೆಲ್ಲ ಒಂದು ಕಡೆ ಇಟ್ಬಿಡ್ತೀನಿ. ಇನ್ನೂ ಅಯನ್ ಮಾಡಿಸ್ಬೇಕು ಬಟ್ಟೆಗಳನ್ನೆಲ್ಲ, ಅಯನ್ ಮಾಡಿಸಿಲ್ಲ. ಅಯನ್ ಮಾಡಿಸಿದ ಮೇಲೆ ಕ್ಲೀನಾಗಿ ಆರ್ಗನೈಸ್ ಮಾಡಿದ್ರೆ ಆಗುತ್ತೆ. ಮನೆ ತುಂಬ ಇಂಥ ಪೇಪರ್ಸ್ಗೇನು ಕಡಿಮೆ ಇಲ್ಲ, ಪೇಪರ್ಸು, ಈ ರೀತಿ ಬುಕ್ಸು. ಐರನ್ ಆಗದೇ ಇರೋ ಬಟ್ಟೆಗಳನ್ನೆಲ್ಲ ಅದರಲ್ಲೇ ಇಟ್ಬಿಡ್ತೀನಿ. ಆಮೇಲೆ ಬೇಕಾದರೆ ಅವ್ರು ತಕ್ಕೊಂಡು ಐರನ್ ಕೊಡಲಿ. ಎಲ್ಲ ಒಂದು ಕಡೆ ಇಟ್ಬಿಟ್ರೆ ಈಸಿಯಾಗಿ ಐರನ್ ಕೊಟ್ಬಿಡ್ಬೋದು. ಎಲ್ಲ ವಾಶ್ಡ್ ಕ್ಲೋತ್ಸ್ ನೋಡಿ ಯಾವ ರೀತಿ ಹಾಕಿದ್ದಾರೆ ಅಂತ. ಇನ್ನು ಮುಂದೆ ಏನಾದರೂ ಆಫ್ಟರ್ ಈಗ ಎಕ್ಸ್ಟ್ರಾ ಬಂದಿದೆ, extra member of the family ಬಂದಿದೆ, ಇದಾದಮೇಲೆ ಅವ್ರು ಏನಾದರೂ ಅಲ್ಲಿ ಇಲ್ಲಿ ಹಾಕಿದ್ರು ಅದು ಆವಾಗಿದೆ. ಎಷ್ಟು ಅಂತ ಮಾಡೋಕ್ಕಾಗುತ್ತೆ ಒಬ್ಳಿಗೆ? ಯಾರು ತಪ್ಪು ಅಂತೀರಿ? ಇವರಿಗೆ ಏನು ಕಣ್ಣಿಗೆ ಕಾಣುತ್ತೋ, that means ಎಲ್ಲೆಲ್ಲಿ ಚೆನ್ನಾಗಿರೋಂಥ ಡ್ರೆಸ್ಸಸ್ ಕಾಣುತ್ತೋ, ಶರ್ಟ್ಸ್ ಕಾಣುತ್ತೋ, ಪ್ಯಾಂಟ್ಸ್ ಕಾಣುತ್ತೋ ಅದನ್ನೆಲ್ಲ ಕೊಂಡ್ಕೊಂಡ್ಬಂದು ಗಿಫ್ಟಾಗಿ ಕೊಟ್ಬಿಡ್ತೀನಿ. ಹಾಗಂತ ಜಾಸ್ತಿ ಆಗ್ಬಿಟ್ಟಿದೆ ಕಲೆಕ್ಷನ್ಸು. ನನ್ನ ತಪ್ಪು ಅಂತೀರಾ ಅಥವಾ ನಮ್ಮ ನಿಮ್ಮ ಪ್ರೀತಿ ನೀವು ತೋರಿಸೋದು ಅದರಲ್ಲೇನಿದೆ? ಬಟ್ ಅವ್ರು ಕರೆಕ್ಟಾಗಿ ಅಟ್ಲೀಸ್ಟ್ ಒಂದು ಕಡೆ ಒಂದು ರೂಮಲ್ಲೇ ಇಟ್ಬಿಡಬೇಕು. ನಾನು ಫೋಲ್ಡ್ ಮಾಡಿ ಇಡಿ ಅಂತ ಕೇಳಲ್ಲ, ಅಟ್ಲೀಸ್ಟ್ ಒಂದು ರೂಮಲ್ಲಿ ಕರೆಕ್ಟಾಗಿ ಇಟ್ಬಿಟ್ರೆ ತಕ್ಷಣ ನಾನು ಫೋಲ್ಡ್ ಮಾಡಿ ಅದನ್ನ ಐರನ್ ಕಳ್ಸೋದು ಐರನ್ ಕಳಿಸ್ಬೋದು, ಅಥವಾ ಈ ರೀತಿ ಐರನ್ ಆಗಿರೋ ಬಟ್ಟೆಗಳೆಲ್ಲ ಕ್ಲೀನಾಗಿ ನಾನು ಇಡಬಹುದು. You must think ಅಲ್ವಾ, ಯಾರು ತಪ್ಪು ಅಂತ ನೀವೇ ಹೇಳಿ. ಈ ಬ್ಯಾಗ್ಸಲ್ಲಿ ಕೆಲವು ಬಟ್ಟೆಗಳಿದೆ, ಅದನ್ನು ತೆಗೆದು ಅಲ್ಲೇ ಇಟ್ಬಿಡ್ತೀನಿ.
ನೋಡಿ, ಇದು ಕಾಸ್ಟ್ಲಿ ಕುರ್ತಾಸ್ ಎಲ್ಲ ಇದೆ, ಅದೆಲ್ಲ ಒಂದು ಕಡೆ ಇಟ್ಬಿಟ್ರೆ ಕ್ಲೀನಾಗಿ ಆರ್ಗನೈಸಾಗಿ ಕಾಣುತ್ತೆ. ಮತ್ತು ಎಲ್ಲಾದರೂ ಅರ್ಜೆಂಟಾಗಿ ಹೊರಟಾಗಲೂ ಕೂಡ ತಕ್ಷಣ ಸಿಕ್ಬಿಡುತ್ತೆ ಕೈಗೆ. ಕೆಲವು ಬಟ್ಟೆ ಕೆಲವು ಕಡೆ ಇಟ್ಟಿರ್ತೀವಲ್ಲ, ಅದು ಇಟ್ಟಿಟ್ಟು ಮರ್ತೇ ಹೋಗ್ಬಿಟ್ಟಿರ್ತೀವಿ ಎಲ್ಲಿ ಇಟ್ಟಿರ್ತೀವಿ ಅಂತ. ಆಮೇಲೆ ಯಾವಾಗೋ ಸಿಕ್ಕಾಗ ಅದು ಅಥವಾ ಅನ್ಸೈಜ್ ಆಗ್ತಿರುತ್ತೆ. ಈ ರೀತಿಯಾಗಿ ಎಷ್ಟೋ ಬಟ್ಟೆಗಳೆಲ್ಲ ವೇಸ್ಟು. ನಂದು ಅಷ್ಟೇ, ಅವ್ರದ್ದು ಅಷ್ಟೇ, ಈವನ್ ನನ್ನ ಮಗಂದು ಅಷ್ಟೇ. ಎಷ್ಟು ಸಾರಿ ಅವ್ರ ಬಟ್ಟೆಗಳೆಲ್ಲ ಆರ್ಗನೈಸ್ ಮಾಡಿಕೊಟ್ಟಿದ್ದೀನಿ, ಅವ್ರ ಬೀರೋ ಕ್ಲೀನಾಗಿ ಜೋಡಿಸಿಟ್ಟಿದ್ದೀನಿ, ಇವನ್ ಬ್ಯಾಗಲ್ಲಿ ಕೂಡ ಜೋಡಿಸಿಟ್ಟಿದ್ದೀನಿ, ಪಾಪ ಜಾಗ ಇಲ್ಲ ಅಂತ. ಹಾಗಾದರೂ ಮನೆ ತುಂಬ ಬಟ್ಟೆ ಹರಡ್ಬಿಡೋದು. ನೋಡಿ, ಪ್ಯಾಂಟ್ ಇಲ್ಲಿ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡೇ ಇಲ್ಲ, ಏನು ಓಪನೇ ಮಾಡಿಲ್ಲ. ರೇಟ್ ಟ್ಯಾಗ್ ಕೂಡ ಹಾಗೆ ಹಾಗೆ ಇದೆ ನೋಡಿ ನೋಡಿ. ಸೊ ಫ್ರೆಂಡ್ಸ್, ನಡೀತಾ ಇರುತ್ತೆ. ಇದೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಲಾಂಗ್ ಆಗ್ಬಿಡುತ್ತೆ ವಿಡಿಯೋ, ನಿಮಗೂ ಬೋರ್ ಅನಿಸುತ್ತೆ. ಸೊ ಇದೆಲ್ಲ ಆರ್ಗನೈಸ್ ಮಾಡಿಬಿಟ್ಟು ಮತ್ತೆ ನಾನು ನಿಮ್ಗೆ ಬಂದು ಕಾಣ್ತೀನಿ, ಹೇಗೆ ಜೋಡಿಸಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಈ ರೀತಿ ಇಷ್ಟರ ಮಟ್ಟಿಗೆ ಆರ್ಗನೈಸ್ ಆಗಿದೆ. ಇನ್ನೂ ಕೆಲವೆಲ್ಲ ಇದೆ ಬಟ್ಟೆಗಳು, ಇನ್ನೂ ಕೆಲವೆಲ್ಲ ಇದೆ. ಬಟ್ ಇದನ್ನ ಕ್ಲೀನಾಗಿ ಇನ್ನೂ ಕ್ಲೀನಾಗಿ ನೋ ಜೋಡಿಸಿ ಕ್ಲೀನಾಗಿ ನೋಡಿ ಇಡಬೇಕು. ಕೆಲವೆಲ್ಲ ಐರನ್ ಆಗಿ ಹೊರಟೋಗ್ಬಿಟ್ಟಿದೆ. ಐರನ್ ಮಾಡಿಸಿಟ್ಟಿರೋದು ಯೂಸ್ ಮಾಡೇ ಇಲ್ಲ, ಯೂಸ್ ಮಾಡೇ ಇಲ್ಲ. ಇದನ್ನೆಲ್ಲ ಬಟ್ಟೆಗಳು ಹಾಕ್ಕೊಂಡೇ ಇಲ್ಲ. ಕೆಲವು ಐರನ್ ಎಲ್ಲ ಹಾಗಾಗಿ ಹೋಗಿದೆ. ಯಾರ್ದು ಐರನ್ ಬೇಕು ಅಂತ ಐರನ್ ಕೂಡ ಕಳಿಸ್ಬೇಕು. ನಾವು ಮನೇಲಿ ಐರನ್ ಮಾಡ್ಕೊಳ್ಳಲ್ಲ. ಇತ್ತು, ಬಟ್ ಅದು ಏನೋ ವೈರನ್ನು ಕಟ್ಟಾಗಿ ಸುಟ್ಟೋಗ್ಬಿಡ್ತು. ಮತ್ತು ಅವರಿಗೆ ಆ ಟೈಮಲ್ಲಿ ಶಾಕ್ ಕೂಡ ಒಂದು ರೀತಿ ಶಾಕ್ ಹೊಡೆದಾಗಾಯ್ತು ಅವರಿಗೆ ಕೈಗೆ. ಸೊ ಅವಾಗಿಂದ ಒಂಥರ ಭಯ ಆಗುತ್ತೆ. ಸೊ ಐರನ್ ಬಾಕ್ಸ್ ನಾವು ಇಟ್ಕೊಂಡಿಲ್ಲ, ಧೋಬಿಯವ್ರಿಗೆ ಕೊಟ್ಬಿಡ್ತೀವಿ iron box. That means iron ಮಾಡಿಸ್ಲಿಕ್ಕೆ ಒಂದು ಧೋಬಿ ಆಂಟಿ ಬರ್ತಾರೆ, ಅವರೇ ಬಂದು ಮನೆಗೆ ಬಂದು ತೊಗೊಂಡೋಗಿ ಐರನ್ ಮಾಡಿಸಿ ಮತ್ತೆ ಅವರೇ ತಂದು ಕೊಡ್ತಾರೆ, ಮನೆ ಹೋಮ್ ಡೆಲಿವರಿ ಕೊಡ್ತಾರೆ. ಸೊ ಈ ರೀತಿ ಇದೆ. ನೋಡೋಣ, ಮತ್ತೆಲ್ಲ ಜೋಡಿಸಿ ಮತ್ತು ನಿಮ್ಮನ್ನು ಕಾಣ್ತೀನಿ. Keep on watching. Washing machine ಕೂಡ ನಡೀತಾ ಇದೆ, ಇದಾಗೋಷ್ಟು ಅದಾಗುತ್ತೆ. ಬಟ್ಟೆ ಒಣಗಾಕಿ ಊಟ ಮಾಡ್ಕೊಂಡು ಬಂದಿದ್ದೀನಿ ನಾನು ಇವತ್ತು. ಚಪಾತಿ ನಾನು ನಿಮ್ಗೆ ತೋರಿಸಿದ್ನಲ್ಲ, ಆಮ್ಲೆಟ್, ಮಯೋನೀಸ್ ಆಮ್ಲೆಟ್ ಚಪಾತಿ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿ ಇತ್ತು. ನೀವು ಸ್ವಲ್ಪ ಟ್ರೈ ಮಾಡಿ, it is a must. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಆ, ಮಾಮೂಲಾಗಿ ತಿನ್ನೋದಕ್ಕಿಂತಲೂ ಈ ರೀತಿ ಡಿಫ್ರೆಂಟಾಗಿ ಟೇಸ್ಟ್ ಮಾಡೋದ್ರಿಂದ ನಿಮಗೊಂಥರ ಚೆನ್ನಾಗಿ ಅನಿಸುತ್ತೆ ಹಾಗೂ ಮಕ್ಕಳಿಂದ ಅಪ್ರಿಸಿಯೇಷನ್ ಕೂಡ ಸಿಗುತ್ತೆ. ನನಗಂತೂ ನನ್ನ ಮಗನಿಂದ ತುಂಬಾ ಅಪ್ರಿಸಿಯೇಷನ್ ಸಿಕ್ತು, ಚೆನ್ನಾಗಿತ್ತು. ಆ, ಊಟ ಮಾಡ್ಕೊಂಡು ಬಂದಿದ್ದೀನಿ. ಇದೆಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ. So keep on watching. So friends, ಈ ರೀತಿ ಇತ್ತು ನನ್ನ ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ಈ ಪುಟಾಣಿ ವ್ಲಾಗ್ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನನ್ನ ಆ, ಏನು ನನ್ನ ಮಯೋನೀಸ್ ಆಮ್ಲೆಟ್ ಚಪಾತಿ ಏನು ಮಾಡಿದೆ ಅದು ನಿಮಗೆ ತುಂಬ ತುಂಬ ಇಷ್ಟ ಆಗುತ್ತೆ. ಟ್ರೈ ಮಾಡಿ ಟ್ರೈ ಮಾಡಿ ಯಾವ ರೀತಿ ಆಗಿತ್ತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ಕೊಳ್ಸೋದನ್ನು ಮರಿಬೇಡಿ. ಆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಲೇಖ ಪ್ರಿಯಾಸ್ ನಮಸ್ತೆ ಟು ಮಲ್ಟಿಪರ್ಪಸ್ ಯೂಟ್ಯೂಬ್ ಚಾನಲ್, ನಿಮಗಾಗಿ, ನಿಮಗೋಸ್ಕರ, ನಿಮ್ಮಿಂದ ಅಂತಲೇ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you all, bye.